Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆರೆಮೀಯ 3ನೇ ಅಧ್ಯಾಯ 23ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿಜ ನಿಜವಾಗಿ ಇಸ್ರಾಯೇಲಿನ ರಕ್ಷಣೆಯು ನಮ್ಮ ದೇವರಾದ ಯೆಹೋವನಲ್ಲಿಯೇ ನೆಲೆಗೊಂಡಿದೆ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ನಿಜವಾಗಿಯೂ ನಮ್ಮ ರಕ್ಷಣೆಯು ಯಾರಲ್ಲಿ ನೆಲೆಗೊಂಡಿದೆ ಅಂದರೆ ನಮ್ಮ ಕರ್ತನಾಗಿರುವಂತಹ ನಮ್ಮ ದೇವರಲ್ಲಿಯೇ ನಮ್ಮ ರಕ್ಷಣೆಯು ಅದೇನ್ ಮಾಡಿದೆ, ನೆಲೆಗೊಂಡಿದೆ. ಸ್ವಾಮಿ, ಈ ನಿನ್ನ ರಕ್ಷಣೆಯ ದಿನದಲ್ಲಿ ಸ್ವಾಮಿ ನನ್ನ ನೆಲೆಗೊಳಿಸಿದ್ಯಾ, ಅದಕ್ಕಾಗಿ ನಾನು ನಿಮ್ಗೆ ಸ್ತೋತ್ರ ಮಾಡ್ತೇನೆ ಎಂದು ಅನುದಿನವೂ ಕರ್ತನಿಗೆ ನಾವೇನ್ ಮಾಡಬೇಕು? ಸ್ತೋತ್ರವನ್ನ ಮಾಡಬೇಕು. ನಮ್ಮ ಒಂದು ರಕ್ಷಣೆ ಇವತ್ತು ಯಾರಲ್ಲಿ ನೆಲೆಗೊಂಡಿದೆ ಅಂದರೆ ನಮ್ಮ ದೇವರಾಗಿರುವಂತಹ ಕರ್ತನಲ್ಲಿಯೇ ರಕ್ಷಣೆಯು ನೆಲೆಗೊಂಡಿದೆ. ನಾವು ಒಂದು ಕಾಲದಲ್ಲಿ ಪಾಪಿಗಳಾಗಿ ಅಲೆದಾಡ್ತಾ ಇದ್ವಿ, ದೋಷಿಗಳಾಗಿ ನಾವೇನ್ ಮಾಡ್ತಾ ಇದ್ವಿ, ನಡೆದು ಹೋಗ್ತಾ ಇದ್ವಿ. ಆ ದಿನದಲ್ಲಿ ಕರ್ತನು ನಮ್ಮನ್ನ ಹುಡುಕಿ ಬಂದು ಕರ್ತನು ನಮ್ಮನ್ನ ಏನ್ ಮಾಡಿದ್ದಾನೆ, ರಕ್ಷಣೆಯಲ್ಲಿ ನಡೆಸುವವನಾಗಿದ್ದಾನೆ. ಆದುದರಿಂದ ಪ್ರೀತಿಯುಳ್ಳ ದೇವ ಜನರೇ, ಇವತ್ತು ನಾವು ಹಾದು ಹೋಗುವಂತಹ ಮಾರ್ಗದಲ್ಲಿಯೂ ಬರುವಂತಹ ಮಾರ್ಗದಲ್ಲಿಯೂ ನಮ್ಮ ಕುಟುಂಬದ ಜೀವಿತದಲ್ಲಿಯೂ ಪ್ರತಿಯೊಂದೊಂದು ಕಡೆಗಳಲ್ಲಿಯೂ ಕರ್ತನ ಆತ್ಮನು ತನ್ನ ರಕ್ಷಣೆಯನ್ನು ಏನ್ ಮಾಡಿದ್ದಾರೆ ಅಂದರೆ ತೋರಿಸುವವರಾಗಿದ್ದಾರೆ. ಯಾಕೆಂದ್ರೆ ನಾವು ಆತನಲ್ಲಿ ನಾವೇನ್ ಮಾಡಿದ್ದೇವೆ, ನೆಲೆಗೊಂಡಿದ್ದೇವೆ. ಆತನ ರಕ್ಷಣೆ ನಮ್ಮ ಜೀವಿತದಲ್ಲಿ ಅದೇನ್ ಮಾಡುವಂತದ್ದಾಗಿದೆ, ಅನುದಿನವೂ ಕ್ರಿಯೆ ಮಾಡುವಂತದ್ದಾಗಿದೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಮ್ಗೆ ಸ್ತೋತ್ರ ಸ್ವಾಮಿ. ದೇವ್ರೆ, ನಮ್ಮ ರಕ್ಷಣೆಯು ನಿಜವಾಗಿಯೂ ನಿನ್ನಲ್ಲಿಯೇ ನೆಲೆಗೊಂಡಿರುವುದಕ್ಕಾಗಿ ಸ್ತೋತ್ರ ದೇವ್ರೆ. ನೆಲೆಗೊಂಡಿರುವಂತಹ ನಿನ್ನ ರಕ್ಷಣೆಯಲ್ಲಿ ಅನುದಿನವೂ ನಮ್ಮನ್ನು ನಡೆಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವನೇ, ಆಮೆನ್.